Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಕೊತ್ತಂಬರಿ ಸೊಪ್ಪು ಹಾಗೂ ಕೊತ್ತಂಬರಿ ಬೀಜಗಳ ಉಪಯೋಗಗಳು, ಅವು ನಮ್ಮ ದೇಹಕ್ಕೆ ಹೇಗೆ ಪರಿಣಾಮಕಾರಿಯಾಗಿ ಕೆಲಸವನ್ನು ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಕೊತ್ತಂಬರಿಯನ್ನು ನಾವು ಸಾರಿನ ಪುಡಿ, ಹುಳಿ ಪುಡಿ ಪ್ರತಿಯೊಂದಕ್ಕೂ ಬಳಸೇ ಬಳಸ್ತೀವಿ, ಹೌದಾ? ನಾನು ಈಗ ಇಲ್ಲಿ ನೀವು ತೀವ್ರತರವಾದಂಥ ಹೊಟ್ಟೆ ನೋವಿದ್ದರೆ ಈ ಕೊತ್ತಂಬರಿ ಬೀಜಗಳು ಯಾವ ರೀತಿಯಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನು ಸಾಂಪ್ರದಾಯಿಕವಾಗಿ ಹೇಳ್ಕೊಡ್ತೇನೆ. ನಾನು ಒಂದು ಲೋಟ ಕೊತ್ತಂಬರಿ ಬೀಜ ಹುರಿದಿಟ್ಕೊಂಡಿದ್ದೇನೆ. ಈಗ ಇದಕ್ಕೆ ಅರ್ಧ ಲೋಟದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಅರ್ಧ ಲೋಟದಷ್ಟು ಜೀರಿಗೆ ತಗೊಂಡು ಗೊತ್ತಾಗ್ತಾ ಇದೆಯಲ್ಲ, ಇನ್ನು ನಾವು ಈಗ ಹುರಿಬೇಕು. ಈ ಒಂದು ಇದು ತಂಪುಕಾರಕ, ಜೀರ್ಣಕಾರಿ. ಇವೆರಡು ಜೀರಿಗೆ ತಂಪುಕಾರಕ, ಕೊತ್ತಂಬರಿ ಬೀಜ ಕೂಡ ತಂಪುಕಾರಕ. ಇದು ನಾವು ಸೇವನೆ ಮಾಡಿದಾಗ ಖಂಡಿತವಾಗ್ಲೂ ನಮ್ಮಲ್ಲಿ ಹೊಟ್ಟೆ ಉದರ, ಮೇಯ್ನಾಗಿ ಹೊಟ್ಟೆ ನೋವು ಕಡಿಮೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಈಗ ಅದನ್ನು ಜೀರಿಗೆ ಇದೆಯಲ್ಲ, ಸಣ್ಣ ಉರಿಯಲ್ಲೇ ಹುರ್ಕೊಂಡಿದ್ದೀನಿ, ಗೊತ್ತಾಗ್ತಿದೆಯಲ್ಲ ಇಲ್ಲಿ ನೋಡಿ ಜೀರಿಗೆ. ನೋಡಿ, 2 ಸ್ಪೂನಷ್ಟು ಕಾಳುಮೆಣಸು, ಒಂದು ಸ್ವಲ್ಪ ಲವಂಗ ತಗೊಂಡಿದ್ದೇನೆ, ಮತ್ತು ಏಲಕ್ಕಿ ಕೂಡ ತಗೊತೇನೆ. ಇದಿಷ್ಟು ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿ ಅದರ ಕಷಾಯವನ್ನು ಕುಡಿದಾಗ ಖಂಡಿತವಾಗಲೂ ಹೊಟ್ಟೆ ಉಬ್ಬರವಾದಂಥ ಸಂದರ್ಭದಲ್ಲಿ, ಅಜೀರ್ಣವಾದಂಥ ಸಂದರ್ಭದಲ್ಲಿ, ವಿಪರೀತವಾದ ಹೊಟ್ಟೆ ನೋವಿನ ಬಾಧೆ ಕೆಲವರು ಹೆಣ್ಮಕ್ಳಿಗೆ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಮನೆಯಲ್ಲೇ ಔಷಧಿಗಳನ್ನು ನೀವು ಮಾಡಿಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ತೀವ್ರತರವಾದ ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಅನ್ನುವಂಥ ಭಾಳ ಜನ ಹೆಣ್ಮಕ್ಳು ಕೇಳ್ತಾ ಇರ್ತಾರೆ, ತೀವ್ರತರವಾದ ಹೊಟ್ಟೆ ನೋವು ಆಗುತ್ತೆ ಈ ಕಾಲೇಜಿನ ಹೆಣ್ಮಕ್ಳೆಲ್ಲ, ಅವಾಗ ಯಾವ ರೀತಿ ಮನೆಯಲ್ಲ ಔಷಧಿ ಮಾಡ್ಕೊಳ್ಬೇಕು, ನಮಗೆ ತಡಿಲಾರ್ದಷ್ಟು ಹೊಟ್ಟೆ ನೋವು ಆಗ್ತಾಯಿದೆ ಅಂದಾಗ ಈ ರೀತಿಯಾದಂಥ ಕಷಾಯಗಳನ್ನು ನೀವು ಹೆಣ್ಮಕ್ಳು ಮಾಡ್ಕೊಂಡು ಕುಡಿದ್ರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ತೀವ್ರತರವಾದ ಹೊಟ್ಟೆ ನೋವಿನಿಂದ ಸ್ವಲ್ಪ ರೆಮಿಡಿ ಆಗುತ್ತೆ ಅನ್ನುವಂಥದ್ದು. ಅಜೀರ್ಣವಾದಂಥ ಸಂದರ್ಭದಲ್ಲಿ, ಕೆಲವೊಂದು ಹುಳಿ ತ್ಯಾಗು ಬಂದಂಥ ಸಂದರ್ಭದಲ್ಲಿ ಈ ಒಂದು ಕಷಾಯ ಪುಡಿ ನಿಮಗೆ ಪೂರಕವಾಗಿ ಸಹಾಯಕ ಆಗುತ್ತೆ. ಈ ಒಂದು ಕಷಾಯದ ನೀರು ಕುಡಿದಾಗ ಖಂಡಿತವಾಗ್ಲೂ ನಿಮ್ಮ ಒಂದು ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಇದು ನನ್ನ ಒಂದು ಸ್ವಂತ ಅನುಭವದ ಮಾತು. ಇದು ನಾನು ಖಂಡಿತವಾಗ್ಲೂ ಈ ಒಂದು ಕಷಾಯ ತಂಪು ಕಾರಕ ಗುಣವನ್ನು ಹೊಂದಿದೆ. ಕೊತ್ತಂಬರಿ ಬೀಜ ತಂಪು ಕಾರಕ, ಜೀರ್ಣಕಾರಿ, ಜೀರಿಗೆ ತುಂಬ ತಂಪು ಕಾರಕ. ಇದು ಕೂಡ ಕಾಳುಮೆಣಸು ಜೀರ್ಣಕಾರಿ, ಇದು ಹೊಟ್ಟೆ ಉಬ್ಬರವನ್ನು ಕಡಿಮೆ ಮಾಡುತ್ತೆ. ಈ ಒಂದು ಲವಂಗ ಕೂಡ ಅತ್ಯಂತ ಉಪಯೋಗ, ಘಮ ಘಮ ವಾಸನೆ ಕೂಡ ಕೊಡುತ್ತೆ. ಈಗ ಒಂದು ಚಿಟಿಕೆ ಅರಿಶಿನವನ್ನು ಸೇರಿಸುವ, ಅದು ಕೂಡ ಜೀರ್ಣಕಾರಿ. ಈ ಒಂದು ಕೊತ್ತಂಬರಿ ಸೊಪ್ಪನ್ನು ಸಂಸ್ಕೃತದಲ್ಲಿ ಕಸ್ತುಂಬರ, ಧ್ಯಾನಕ, ಧನ್ಯಕ ಅಂತ ಹೇಳಿ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಆ ಹೆಸರು, ಧನ್ಯಕ ಅಂತ ಹೇಳಿ. ಇಂಗ್ಲೀಷ್ನಲ್ಲಿ ಕೊರಿಯಾಂಡರ್ ಲೀವ್ಸ್ ಅಂತ ಹೇಳಿ ಕರೀತಾರೆ. ಮತ್ತು ಪುಡಿಗೆ ಕೊರಿಯಾಂಡರ್ ಸೀಡ್ಸ್ಗೆ ಕೊರಿಯಾಂಡರ್ ಸೀಡ್ಸ್ ಅಂತ ಹೇಳಿ ನಾವು ಕರಿತೇವೆ. ಇದು ಅತ್ಯಂತ ಉಪಯೋಗಕಾರಿ, ಕ್ರಿಮಿನಾಶಕ, ಆಮೇಲೆ ಪಿತ್ತನಾಶಕ.
ವಿಕಾರಗಳನ್ನು ಕಡಿಮೆ ಮಾಡುತ್ತೆ. ತಲೆ ಸುತ್ತುವಿಕೆ ಮೇಯ್ನಾಗಿ ಹೊಟ್ಟೆ ನೋವು ಬಂದಾಗ ವಿಪರೀತವಾದಂತಹ ತಲೆ ಸುತ್ತು, ವಾಕರಿಕೆ, ವಾಂತಿ, ಮೈನಡುಕ ಈ ರೀತಿ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹೊಟ್ಟೆಯುಬ್ಬರ, ಹುಳಿ ತೇಗು, ನರಗಳ ಒಂದು ದೌರ್ಬಲ್ಯವನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ಮೇಯ್ನಾಗಿ ಇದಕ್ಕೆ ಹೃದಯಕ್ಕೆ ಪೂರಕವಾಗಿ ಇದು ಸಹಾಯ ಮಾಡುತ್ತೆ, ಜೀರ್ಣಕಾರಿ ಕೂಡ. ಇಂತಹ ಉತ್ತಮವಾದಂತಹ ಕಷಾಯದ ಪುಡಿನ ತೋರಿಸ್ತಾ ಇದ್ದೇನೆ. ನೀವು ಮಾಡ್ಕೊಂಡು ಹೆಣ್ಮಕ್ಳು ಮನೆಯಲ್ಲೇ ಮಾಡಿ ನೀವು ಕುಡೀರಿ. ಆ ತೀವ್ರತರವಾದ ಹೊಟ್ಟೆ ನೋವಿನಿಂದ ನೀವು ಖಂಡಿತವಾಗ್ಲೂ ಹೊರಗೆ ಬರ್ತೀರಾ ಅನ್ನುವಂಥದ್ದು ನನ್ನ ಒಂದು ಭಾವನೆ. ನೀರು ತೊಗೊಂಡಿದ್ದೇನೆ. ಈಗ ಒಂದು ಸ್ಪೂನ್ ಪುಡಿ ಹಾಕ್ತೇನೆ. ಸ್ಪೂನ್ ಪುಡಿ ಹಾಕಿ ಹೀಗೆ ನೋಡಿ, ಒಂದು ಸ್ಪೂನ್ ಕರೆಕ್ಟಾಗಿ ಒಂದು ಸ್ಪೂನ್ ಪುಡಿ ಹಾಕಿ ಹೀಗೆ ಗೊತ್ತಾಗ್ತಿದೆಯಲ್ಲ. ವೇಗವಾಗಿ ಕಷಾಯ ಆಗುತ್ತೆ ಅದು. ಸ್ವಲ್ಪ ಟೆಂಪ್ರೇಚರ್ ಡೌನ್ ಮಾಡ್ಕೊಂಬಿಡಿ ಹೀಗೆ ನೋಡಿ. ಸ್ವಲ್ಪ ಚಿಟಿಗೆ ಅರಶಿನ ಹಾಕ್ತೇನೆ. ಅರಶಿನ ಹಾಕ್ತೇನೆ ಈಗ. ಸ್ವಲ್ಪ ಒಂದು ಚಿಟಿಗೆ ಅರಶಿನ ಹಾಕಿದ್ದೇನೆ. ಕರ್ಬೇವು ಸೊಪ್ಪು ಕೂಡ ಹಾಕಿದ್ದೇನೆ. ಹೆಣ್ಮಕ್ಳು ಕರ್ಬೇವು ಸೊಪ್ಪು ಬೆಳ್ಕೊಂಬಿಡಿ, ಅದೇನಾಗತ್ತೆ ಅಂದರೆ ಹೊಟ್ಟೆ ನೋವು ಕೂಡ ಕಡಿಮೆ ಆಗುತ್ತೆ. ಬೇಕಾದ್ರೆ ಇದಕ್ಕೊಂದು ಸ್ವಲ್ಪ ನೀರು ಕೂಡ ಬೆರೆಸ್ಕೊಳ್ಬೋದು. ಈಗ ಲೋಟದಲ್ಲಿ ಹಾಕಿ ಸೋಸ್ ತೋರಿಸ್ತೇನೆ ನಿಮಗೆ. ಕಷಾಯ ಪುಡಿ ತಯಾರಾಗಿದೆ. ಇದು ಕಷಾಯ ಪುಡಿ, ಇದು ಗೊತ್ತಾಗ್ತಾ ಇದೆಯಲ್ಲ ಹೆಣ್ಮಕ್ಳಿಗೆ, ಗೊತ್ತಾಗ್ತಾ ಇದೆಯಲ್ಲ. ಇದು ಕಷಾಯ ನೋಡಿ. ಈ ನೀರು ಕುಡಿದುಬಿಟ್ರೆ ವೇಗವಾಗಿ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ವೇಗವಾಗಿ ಹೆಣ್ಮಕ್ಳಿಗೆ, ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ವೇಗವಾಗಿ ಕೇಳ್ತಿರ್ತಾರೆ ಹೆಣ್ಮಕ್ಳು, ವಿಪರೀತವಾದ ಹೊಟ್ಟೆ ನೋವುತ್ತೆ, ನಾವು ಯಾವ ರೀತಿ ಮನೆ ಔಷಧಿ ಮಾಡ್ಕೊಳ್ಬೇಕು ಅಂತ. ನೋಡಿ, ಕರ್ಬೇವು ಸೊಪ್ಪು ಬೆಳ್ಕೊಂಬಿಡಿ ಹೆಣ್ಮಕ್ಳು. ಎರಡು ಕಟ್ಟು ಕರಿಬೇವು ಕೂಡ ಹಾಕಿದ್ದೇನೆ, ಅದು ಸೋಸಿದ್ದೇನೆ ಇದರೊಳಗೆ. ಈ ಕರಿಬೇವು ಸೊಪ್ಪು ಹೊಟ್ಟೆ ನೋವು ಕೂಡ ಕಡಿಮೆ ಮಾಡುತ್ತೆ. ಇದು ಸುಮಾರು ವರ್ಷಗಳ ಅನುಭವದ ಮಾತು ನಂದಿದು. ಬಹುಶಃ ಈ ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much. ಉಪಯೋಗ ಮಾಡ್ಕೊಳ್ಳಿ ಹೆಣ್ಮಕ್ಳು.